ಕಂಡು ಅಜ್ಜಿಯ ಧ್ವನಿಗೆ ತಲೆ ಕೊಡವಿ ಎದ್ದು ನಿಂತ ಶ್ರೀ. ಜಾನಕಿಯನ್ನು ಕಂಡು ತಮ್ಮ ಎರಡೂ ಕೈಯಿಂದ ದೃಷ್ಟಿ ತೆಗೆದ ಅಜ್ಜಿ ಅವಳ ಕೈಗಳಿಗೆ ಒಂದೊಂದು ಬಂಗಾರದ ಬಳೆ ಹಾಕಿತು. ಜಾನಕಿ, ಇದು ನನ್ನ ಕಡೆಯಿಂದ ನಿನಗೆ ಉಡುಗೊರೆ. Thanks ಅಜ್ಜಿ ಎಂದ ಜಾನಕಿ ಅಜ್ಜಿಯ ಕಾಲಿಗೆ ನಮಸ್ಕಾರ ಮಾಡಿದಳು. ಅದೇ ಸಮಯಕ್ಕೆ ಕೆಳಗಿಳಿದು ಬಂದ ಗೌಡರಿಗೂ ನಮಸ್ಕಾರ ಮಾಡಲು ಮುಂದೆ ಹೋದಾಗ ಸುಭದ್ರರವರು ಮುಂದೆ ಬಂದು ಗೌಡರ ಪಕ್ಕ ನಿಂತು, ನಾನು ನನ್ನ ಮಗನೇ ನಿನಗೆ ಕೊಟ್ಟಿದ್ದೀನಿ, ನನಗೆ ನಮಸ್ಕಾರ ಮಾಡಲ್ವಾ ಎಂದರು ಅವಳಿಗೆ ತಮಾಷೆಯಲ್ಲಿ ಅಣಕಿಸುವಂತೆ. ನೀವು ಕೊಟ್ಟಿರೋ ಉಡುಗೊರೆ ತುಂಬಾ ಇಷ್ಟ ಆಗಿದೆ ಅತ್ತೆ ನನಗೆ ಎಂದ ಜಾನಕಿ ಅವರ ಕಾಲಿಗೂ ನಮಸ್ಕಾರ ಮಾಡಿದಳು. ಜಾನಕಿ ನಡಿ, ಲೇಟಾಗುತ್ತೆ ಕರೆದ ಶ್ರೀ ಅವಳನ್ನು ಕೂದಲು ಮೇಲೇರಿಸಿ. ಎಲ್ಲಿಗೆ ಕೇಳಿದಳು ಅವನ ಕಡೆ ತಿರುಗಿ. ನಡಿ ಹೇಳ್ತೀನಿ ಎಂದವನ ಮಾತಿಗೆ ಸುಭದ್ರರವರ ಮುಖ ನೋಡಿದಳು ಅವಳು ಒಪ್ಪಿಗೆ ಪಡೆಯಲು. ಅವನು ನಿನ್ನೆನೇ ಹೇಳಿದ್ದಾನೆ ನಮಗೆಲ್ಲ, ನಮ್ಮ ಒಪ್ಪಿಗೆ ಇದೆ, ಹೋಗು ಎಂದರು ಸುಭದ್ರ. ಸರಿ ಎಂಬಂತೆ ತಲೆ ಆಡಿಸಿ ಶ್ರೀಯ ಕಡೆ ನಡೆದಳು ಅವಳು. ಬಾ.